Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತು ಬಂದು ಸೋಮವಾರ. ಇನ್ನು ಸೋಮವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದು ಒಂದು 6:30 ಆಗಿತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ನಮ್ಮ ಗುಂಡ ಮಲ್ಕೊಂಡ್ಬಿಟ್ಟಿದ್ದ ಪಾಪ, ಮತ್ತೆ ಹುಷಾರಿಲ್ಲ ಅವನಿಗೆ. ಮತ್ತೆ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ. ಮೊನ್ನೆ ತಾನೇ ಹೋಗ್ಬಿಟ್ಟು ನಾವು ಮೈಯಲ್ಲಿ ಅಲರ್ಜಿ ಆಗಿದೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊ ಬಂದಿದ್ವಿ. ಇವತ್ತು ಕೂಡ ಫುಲ್ಲು ಸ್ಟಾರ್ಟ್ ಆಗಿಬಿಟ್ಟಿದೆ, ಜ್ವರ, ಕೆಮ್ಮು, ನೆಗಡಿ ಸ್ಟಾರ್ಟ್ ಆಗಿದೆ. ಒಂಥರ ನೋಡ್ತಾ ಇದ್ರೆ ಬೇಜಾರಾಗ್ತಾ ಇದೆ. ಒಂದು ತಿಂಗಳಲ್ಲಿ 2 ಸತಿ 3 ಸತಿ ಮಲ್ಕೊಂಡ್ರೆ ಮಕ್ಕಳು ಮತ್ತೆ ರಿಕವರಿ ಆಗೋದು ತುಂಬ ಕಷ್ಟ. ತುಂಬ ಟೈಮ್ ತಗೊತಾನೆ ನನ್ನ ಮಗ ಅಷ್ಟೇ. ಒಂದು ಸ್ವಲ್ಪ ಹುಷಾರು ತಪ್ಪಿದ್ರೆ ಸಾಕು, ಮತ್ತೆ ಜಾಸ್ತಿ ಊಟನೇ ಮಾಡೋದಿಲ್ಲ ಅವನು. ಊಟನೇ ಬಿಟ್ಬಿಡ್ತಾನೆ, ಫುಲ್ಲು ವೀಕ್ ಆಗಿಬಿಡ್ತಾನೆ. ನೋಡೋದಕ್ಕೆ ಆಗೋದಿಲ್ಲ, ಅಷ್ಟು ವೀಕ್ ಆಗಿಬಿಡ್ತಾನೆ. ಅದಕ್ಕೆ ಬೇಜಾರು. ಇನ್ನು ಏನು ಮಾಡೋದು, ಏನೂ ಮಾಡೋದಕ್ಕಾಗೋದಿಲ್ಲ. ಇನ್ನು ಸಿರಪ್ ಎಲ್ಲ ಹಾಕಿದ್ದೆ ನೈಟೇ ಕೂಡ. ಏನಾದರೂ ಜ್ವರ ಬಂದ್ರಂತೂ ನನಗೆ ನಿದ್ದೆನೇ ಬರೋದಿಲ್ಲ. ಯಾವಾಗಲೂ ಕೂಡ ನೋಡ್ತಾ ಇರ್ತೀನಿ, ಮೈ ಬಿಸಿದೆಯಾ, ಸ್ವಲ್ಪ ಸಿರಪ್ ಹಾಕೋಣ, ಎಬ್ಬಿಸೋಣ ಅಂತ ಅನ್ನಿಸ್ತಾನೇ ಇರುತ್ತೆ ನನಗೆ. ಫುಲ್ಲು ನಿದ್ದೆನೇ ಹೋಗೋದಿಲ್ಲ, ನನಗೆ ಸಮಾಧಾನನೂ ಕೂಡ ಆಗೋದಿಲ್ಲ. ಇನ್ನು ಅವಾಗವಾಗ ಎಚ್ಚರಿಕೆ ಮಾಡಿಕೊಂಡು ಹಿಂಗೆ ಮೈ ಮುಟ್ಟಿ ನೋಡಿದಾಗ ಸ್ವಲ್ಪ ತಣ್ಣಗಿದ್ರೆ ಸಮಾಧಾನ ಆಗುತ್ತೆ. ಮತ್ತೆ ಟಾನಿಕ್ ಎಲ್ಲ ಹಾಕಿದ್ಮೇಲೆ ಕೂಡ ಬಿಸಿದ್ರೆ ಮೈ ಅಂತೂ ಒಂಥರ ಭಯನೇ ಅನಿಸ್ಬಿಡುತ್ತೆ. ಈ ಸತಿ ಅಂತೂ ಊರಿಗೆ ಹೋಗಿ ಬಂದಾಗ ಒಂದು ಸತಿ ಹುಷಾರು ತಪ್ಪಿದ್ದ. ಮತ್ತು ಮೊನ್ನೆ ಮೈಯೆಲ್ಲ ಫುಲ್ ಅಲರ್ಜಿ ಆಗಿತ್ತು. ಮತ್ತು ಮೊನ್ನೆ ಇಂಜೆಕ್ಷನ್ ಮಾಡಿಸ್ಕೊ ಬಂದ್ವಿ. ಆಗಲೇ ಇವತ್ತು ಬಂದು ಮತ್ತೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ. ಇನ್ನು ಅದಕ್ಕೆ ಸ್ವಲ್ಪ ಬೇಜಾರು, ಟೆನ್ಷನ್ ಬೇರೆ ನನಗೆ, ಹೆಂಗಪ್ಪ ಮಾಡೋದಂತ ಹೇಳ್ಬಿಟ್ಟು. ಸದ್ಯ ಊಟ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಕುಡ್ಕೊಂಡಿದ್ರೆ ಹೆಂಗೋ ಬಿಡು, ಏನೂ ಅನ್ಸೋದಿಲ್ಲ. ಊಟನೇ ಬಿಟ್ಬಿಡ್ತಾನಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ. ಅವನಿಗೆ ತಿನ್ನೋದೇ ಇಲ್ಲ, ತಿನ್ನೋದೇ ಅಪರೂಪ. ಅವನು ಊಟ ಸರಿಯಾಗಿ ಊಟ ಮಾಡಲ್ಲ. ಮುದ್ದೆ ಆದರೆ ಒಂದು ಸ್ವಲ್ಪ ಬಿಸಿ ಮುದ್ದೆ ಊಟ ಮಾಡ್ತಾನೆ ಅಷ್ಟೇ. ಅನ್ನ ಅದು ಇದು ಏನು ಕೂಡ ತಿನ್ನೋದಿಲ್ಲ. ಅದಕ್ಕೆ ಬೇಜಾರು. ಬಟ್ ನೋಡೋಣ ಹೆಂಗಾಗುತ್ತೋ, ಇಲ್ಲ ಮಂಗಳವಾರ ಬುಧವಾರನಾದರೂ ಕರ್ಕೊಂಡು ಹೋಗೋಣ ಹಾಸ್ಪಿಟಲ್ಗೆ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದೆ. ಇನ್ನು ಅವನು ಕೂಡ ಎದ್ದ. ಇನ್ನು ಎದ್ದ ತಕ್ಷಣ ಕೆಲಸಗಳು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು ಅವನು ಎದ್ದೇಳೋದು. ಇನ್ನು ಕೆಲಸ ಕೂಡ ಬೇಗ ಮಾಡಬೇಕಾಗಿತ್ತು. ಇನ್ನು ಚಿಕ್ಕಮ್ಮ ಕೂಡ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಕೂಡ ನಾನೇ ಮಾಡಬೇಕಾಗಿತ್ತು. ಇನ್ನು ಚಿಕ್ಕಪ್ಪ ನಮ್ಮ ಅಣ್ಣವರೆಲ್ಲ ಕೂಡ ಆಗಲೇ ಮನೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಕಟ್ಟೋದಕ್ಕೆ. ಅವರು ಬೆಳಗ್ಗೆನೇ ಟೀ ಎಲ್ಲ ಕುಡಿದ್ಬಿಟ್ಟು ಹೋಗ್ತಾರೆ. ಇನ್ನು ನಾನು ಟಿಫನ್ ಆಗಲಿ ಇಲ್ಲ ಅಡುಗೆ ಆಗಲಿ ಮಾಡಿಕೊಂಡು ಒಂದು 9 ಗಂಟೆ 9:30 ಒಳಗೇನೆ ಅಡುಗೆ ಕೆಲಸ ಮುಗಿಸಿದ್ರೆ ಬಂದು ಊಟ ಮಾಡ್ಕೊಂಡು ಮತ್ತೆ ಹೋಗ್ತಾ ಇರ್ತಾರೆ. ಇನ್ನು ಮಧ್ಯಾಹ್ನ ಹಂಗೆಲ್ಲ ಸೆಂಟ್ರಲ್ಲೇ ಟೀ ಕಾಫಿ ಮಾಡಿಕೊಟ್ರೆ ಆರಾಮಾಗಿ ಕೆಲಸ ಮಾಡ್ಕೊಂಡಿರ್ತಾರೆ ಅವ್ರ ಪಾಡಿಗೆ ಅವರು. ಆಮೇಲೆ ನಾನು ಮನೆ ಕೆಲಸ ನಿಧಾನಕ್ಕೆ ಮಾಡ್ಕೋಬೋದು. ಇನ್ನು 2 ಮನೆ ಕೆಲಸ. ಇನ್ನು ಆ ಚಿಕ್ಕಮ್ಮರ ಮನೆಯಲ್ಲಂತೂ ಬಾಗ್ಲಾಕ್ಬಿಡ್ತೀನಿ, ಜಾಸ್ತಿ ಅಲ್ಲಿ ಏನು ಹೋಗೋದಿಲ್ಲ. ಇವಾಗೆಲ್ಲ ಇಲ್ಲೇ ಮಾಡ್ತಿರ್ತೀನಲ್ಲ, ಸದ್ಯಕ್ಕೆ ಅಲ್ಲಿ ಏನು ಕೆಲಸ ಇರೋದಿಲ್ಲ. ಇನ್ನು ಇಲ್ಲೇ ನೋಡ್ಕೊತಾ ಇರ್ತೀನಿ. ಇನ್ನು ಪಾತ್ರೆ ಅಂತೂ ರಾಶಿ ರಾಶಿ ಪಾತ್ರೆ. ಇನ್ನು ನೈಟ್ ಕೂಡ ಸ್ವಲ್ಪ ತೊಳೆದಿಟ್ಟಿದ್ದೆ ಪಾತ್ರೆ, ಅವಿದ್ದು ಹಂಗೆ ಇಟ್ಟಿದ್ದೆ. ಅದಕ್ಕೋಸ್ಕರ ನಾವು ಅವೆಲ್ಲ ಕೂಡ ಸ್ಟ್ಯಾಂಡಿಗೆ ಜೋಡಿಸ್ಬಿಟ್ಟು, ಇನ್ನು ಬೆಡ್ಶೀಟ್ ಎಲ್ಲ ಮಡ್ಚಾಕಿ, ಇನ್ನು ಶೆಣಿ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲು ತೊಳೆದು, ಇನ್ನು ಸ್ವಲ್ಪ ಫ್ರೆಶ್ ಅಪ್ ಆಗಿದೆ, ಮುಖವನ್ನು ತೊಳ್ಕೊಂಡಷ್ಟೇ. ಆಮೇಲೆ ಟೈಮ್ ಆಗಿಬಿಟ್ಟಿತ್ತಲ್ಲ, ಇನ್ನು ಕಾಫಿ ಟೀ ಕೂಡ ಏನೂ ಮಾಡಿರಲಿಲ್ಲ ನಾನು. ಇನ್ನು ಚಿಕ್ಕಪ್ಪ ಅವರೆಲ್ಲ ವೇಟ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಕೊಟ್ಟು ಬಂದುಬಿಡೋಣ ಬೇಗ ಅಂತ ಹೇಳಿಬಿಟ್ಟು ಇನ್ನು ಕಾಫಿ ಮಾಡ್ತಾಯಿದ್ದೀನಿ. ಯಾವಾಗಲಷ್ಟೇ ಟೀ ಮಾಡಿ ಮಾಡಿ ನಾವು ಒಂದ್ಸತಿ ಯಾಕೆ ಸ್ಟ್ರಾಂಗ್ ಕಾಫಿ ಮಾಡೋಣ ಅಂತ ಅನಿಸ್ತು. ಇನ್ನು 2 ರೂಪಾಯಿ ಬ್ರೂ ಪಾಕೆಟ್ ತರಿಸಿದ್ದೆ, ಚಿಕ್ಕಮ್ಮ ತರಿಸಿತ್ತು. ಇನ್ನು ಹಂಗೆ ಇದ್ವಲ್ವ, ಹಂಗೆ ಸ್ವಲ್ಪ ಕಾಫಿ ಮಾಡಿ ಇನ್ನು ಅವ್ರು ಕೊಟ್ಟು ಬಂದು ಇನ್ನು ನಾನು ಕೂಡ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಕುತ್ಕೊಂಡು ಇನ್ನು ಯೋಚನೆ ಮಾಡಿದೆ, ಏನು ಮಾಡೋಣಪ್ಪ, ಟೈಮ್ ಬೇರೆ ಆಗಿಬಿಟ್ಟಿದೆ, ಇವಾಗ ಅನ್ನ ಸಾರು ಮುದ್ದೆ ಮಾಡೋದಕ್ಕೆ ಆಗೋದಿಲ್ಲ, ಟೈಮ್ ಸಾಕಾಗಲ್ಲ ಅಂತ ಹೇಳಿಬಿಟ್ಟು ಇನ್ನು ಅವಲಕ್ಕಿ ಇತ್ತು, ಇನ್ನು ಅವಲಕ್ಕಿ ತೊಗೊಂಡು ಇವಾಗ ಬೇಗ ಅವಲಕ್ಕಿ ಒಗ್ಗರಣೆ ಏನಾದರೂ ಮಾಡಿಕೊಟ್ಬಿಡೋಣ, ಆಮೇಲೆ ಮಧ್ಯಾಹ್ನಕ್ಕೆ ಏನಾದರೂ ಬಿಸಿದು ಮಾಡೋಣ ಅಂತ ಹೇಳಿ ಇವಾಗ ಎಲ್ಲ ರೆಡಿ ಮಾಡ್ಕೊಂಡೆ ನಾನು. ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾರ್ಮಲಾಗಿ ಯಾವ ಥರ ಮಾಡ್ತೀವೋ ನಾವು ಆ ಥರ ಎಲ್ಲ ಗೊಜ್ಜೆಲ್ಲ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದಷ್ಟೇ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಒನ್ ಟೈಮ್ ತಿನ್ಬೋದು ಬಿಸಿದು, ಮತ್ತು ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಅಂದರೆ ಅದು ಸೆಟ್ ಆಗೋದಿಲ್ಲ. ಉಳ್ಸು ಕೂಡ ಅಂದರೆ ಅವಾಗವಾಗ ಮಾಡ್ಕೊಂಡು ತಿಂದರೆ ಚೆನ್ನಾಗೆ. ಉಪ್ಪಿಟ್ಟಾಗಲಿ, ಈ ಥರ ಅವಲಕ್ಕಿ ಆಗಲಿ, ಚಿತ್ರಾನ್ನ ಆಗಲಿ, ಬಿಸಿದು ಊಟ ಮಾಡಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀವಿ ಬಿಡು ಅಂತ ಅಂದ್ಬಿಟ್ಟು ತಣ್ಣಗಾಗಿರುತ್ತಲ್ಲ, ಅವಾಗ ಅಷ್ಟೊಂದು ಟೇಸ್ಟ್ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಅವಾಗಿಂದ ಅವಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿ. ಇನ್ನು ಒಂದು 3/4 kg ನಾನು ನೆನೆಸಿದ್ದೆ ಅವಲಕ್ಕಿ. ಕೆಲವರು ಅವಲಕ್ಕಿ ಯಾವ ಥರ ಅಂದರೆ ಬಿಸಿನೀರು ಕಾಯಿಸ್ಬಿಟ್ಟು ಅವಲಕ್ಕಿ ನೆನೆಸ್ತಾರೆ. ಅಂದರೆ ಮುಂಚೆ ನಾನು ಹಂಗೆ ಅದೇ ಥರನೇ ಮಾಡ್ತಾಯಿದ್ದೆ. ಇನ್ನು ನಾನು ಇತ್ತೀಚೆಗಂತೂ ಆ ಥರ ಮಾಡೋದಕ್ಕೆ ಹೋಗಲ್ಲ. ತಣ್ಣೀರೆಲ್ಲ ಸ್ವಲ್ಪ ನಾವು ಅಕ್ಕಿ ಯಾವ ಥರ ತೊಳಿತೀವೋ ಅಂದರೆ ಜಾಸ್ತಿ ಅದನ್ನು ಇದು ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಇದು ಮಾಡಿಕೊಂಡು ಚೆನ್ನಾಗಿ 2 ಸತಿ ತೊಳಿತೀನಿ. 2 ಸತಿ ತೊಳೆದ್ಬಿಟ್ಟು ಇನ್ನು ನೀರೆಲ್ಲ ಬಸ್ಬಿಟ್ಟು ಹಂಗೆ ಒಂದು ಪ್ಲೇಟ್ ಏನಾದರೂ ಮುಚ್ಚಿಬಿಡ್ತೀನಿ, ಚೆನ್ನಾಗಿ ಅಳ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಬಿಸಿನೀರಲ್ಲಿ ಹಾಕಿ ಇದು ಮಾಡೋದಕ್ಕಿಂತ ತಣ್ಣೀರಲ್ಲಿ ಇದು ಮಾಡಿದ್ರು ಕೂಡ ಚೆನ್ನಾಗಿ ಉದುರುದ್ರಾಗಿ ನುಣ್ಣಗೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿರುತ್ತೆ. ಅಂದರೆ ನಾವೆಲ್ಲ ಕೂಡ ಪ್ರತಿಯೊಂದೂ ಸ್ವಲ್ಪ ಮೆಥಡ್ ಇರುತ್ತೆ, ಆ ಥರ ಮಾಡ್ಕೋಬೇಕಂತ ಹೇಳಿ. ಆ ಥರ ಮಾಡಿಕೊಂಡ್ರೆ ನಮಗೆ ನಾವಂದರೆ ನಾವು ಯಾವ ಥರ ಡೈಲಿ ಮಾಡ್ತೀವೋ ಆ ಥರ ಮಾಡಿದ್ರೆ ಮಾತ್ರ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಇಲ್ಲ ಒಂದು 5 ನಿಮಿಷ ಹಂಗೆ ಬಿಡಲೇಬಾರ್ದು ನೀರಲ್ಲಿ, ಇಲ್ಲಾಂದರೆ ನುಣ್ಣಗಾಗ್ಬಿಡುತ್ತೆ. ಸುಮ್ಮನೆ ನಾರ್ಮಲಾಗಿ ಅಕ್ಕಿ ತೊಳಿತೀವಲ್ಲ ಆ ಥರ ಕೈ ಆಡಿಸ್ಬಿಟ್ಟು ಎಲ್ಲ ಸ್ವಲ್ಪ ಬಸ್ಬಿಟ್ರೆ ಚೆನ್ನಾಗಿ ಅಳ್ಕೊಳ್ಳುತ್ತೆ. ಇನ್ನು ಅವಲಕ್ಕಿ ಕೂಡ ಆಯಿತು. ಇನ್ನು ಅದ್ರ ಜೊತೆಗೆ ಸ್ವಲ್ಪ ಬಜ್ಜಿ ಬೋಂಡ ಆಗಲಿ ಈ ಥರ ಹಪ್ಪಳ ಆದ್ರಿದ್ರೆ ಚೆನ್ನಾಗಿ ಸೈಡ್ಸಿಗೆ ಚೆನ್ನಾಗಿರುತ್ತೆ. ಇನ್ನು ಕಡಲೆ ಹಿಟ್ಟು ಏನೇ ಇರಲಿಲ್ಲ, ಸದ್ಯಕ್ಕೆ ಹಪ್ಪಳ ಇದ್ವು ಬಿಡಂತ ಹೇಳ್ಬಿಟ್ಟು ಇವಾಗ ಹಪ್ಪಳ ಕೂಡ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಉಪ್ಪಿನಕಾಯಿ ಕೂಡ ಇತ್ತು. ಇನ್ನು ಅದು ಮತ್ತು ಹಪ್ಪಳ ಅವಲಕ್ಕಿ ಆಗುತ್ತೆ ತಿಂತಾರೆ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಸ್ವಲ್ಪ ತೊಗೊಂಡ್ಬಿಟ್ಟು ಡೀಪ್ ಫ್ರೈ ಮಾಡಿದೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಬರೇ ಚಿತ್ರಾನ್ನ ಆಗಲಿ, ಈ ಥರ ಅವಲಕ್ಕಿ ಆಗಲಿ, ಉಪ್ಪಿಟ್ಟಾಗಲಿ, ನಾರ್ಮಲಾಗಿ ಏನೂ ಇಲ್ಲ ಸೈಡ್ಸ್ಗೆ ಅಂತ ಸುಮ್ಮನೆ ಪ್ಲೇನಾಗಿ ತಿಂದ್ರಂತೂ ಅಷ್ಟೊಂದು ತಿನ್ನೋದಕ್ಕೂ ಆಗೋದಿಲ್ಲ. ಒಂದು ಸ್ವಲ್ಪ ಜಾಸ್ತಿ ತಿನ್ನೋರು ಕೂಡ ಬೇಡಮ್ಮ ಒಂದು ಸ್ವಲ್ಪ ಇಡಮ್ಮ ಅನ್ನೋಷ್ಟು ಇದಾಗ್ಬಿಡುತ್ತೆ. ಈ ಥರ ಸೈಡ್ಸ್ಗೆ ಏನಾದರೂ ಇದ್ದರೆ ಆರಾಮ್ಸೆ ತಿನ್ಕೊತಾರೆ. ಅದಕ್ಕೆ ಇನ್ನು ಉಪ್ಪಿನಕಾಯಿ ಕೂಡ ಇತ್ತು. ಇನ್ನು ಟಿಫನ್ ಎಲ್ಲ ರೆಡಿ ಆದಮೇಲೆ ಇನ್ನು ಸ್ವಲ್ಪ ಕೆಲಸ ಇತ್ತು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡ್ಕೊಂಡ ತಕ್ಷಣ ಇನ್ನು ಅವರು ಕೂಡ ಬಂದರು. ಇನ್ನು ನಮ್ಮ ಅಣ್ಣ, ಚಿಕ್ಕಪ್ಪ ಮತ್ತು ನಮ್ಮ ಮಾವ, ಇನ್ನು ನಮ್ಮ ಪಾಲ ಕೂಡ ಇಲ್ಲೇ ಇದ್ದಾನೆ. ಅವನಿಗೆ ಎಲ್ರಿಗೂ ಕೂಡ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ಕೇಳಿಬಿಟ್ಟು ಇನ್ನು ಒಬ್ಬೊಬ್ರಿಗೆ ಸ್ವಲ್ಪ ಹಾಕ್ಕೊಡ್ತಾ ಇದ್ದೀನಿ. ಅವರು ಟಿಫನ್ ಒಂದು ಮಾಡ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನೆಕ್ಸ್ಟು ನಾನು ಕೆಲಸಗಳು ಮಾಡ್ಕೋಬೋದು ಅಂತ ಹೇಳಿ.
ಇನ್ನು ಕೆಲಸ ಎಲ್ಲ ಅಂದರೆ ಅಡುಗೆ ಅವ್ರು ಊಟ ಮಾಡ್ಕೊಂಡು ಹೋದರು. ಇನ್ನು ಹೋದ್ಮೇಲಂತೂ ನೋಡ್ತಾ ಇರೋದು ಎಷ್ಟು ಪಾತ್ರೆ ಆಗಿದ್ದು ಅಂದರೆ ಸಿಕ್ಕಾಪಟ್ಟೆ ಪಾತ್ರೆ ಆಗಿಬಿಟ್ಟಿದ್ವು. ನಾನು ಒಂದು ಸತಿ ಯೂಸ್ ಮಾಡಿದ್ರೆ ಮತ್ತೆ ಅದನ್ನು ತೊಳೆದು ಇಡೋವರೆಗೂ ನಂಗೆ ಸಮಾಧಾನನೇ ಆಗೋದಿಲ್ಲ. ಅದಕ್ಕೋಸ್ಕರ ಇಷ್ಟೊಂದು ಪಾತ್ರೆ ಬೀಳ್ತವೆ. ಇಲ್ಲ ಅವಾಗವಾಗ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತೊಳೆದಿಟ್ಬಿಟ್ರಂತೂ ಇಷ್ಟೊಂದು ಇರೋದಿಲ್ಲ. ಎಲ್ಲ ಹಂಗೆ ಇಟ್ಬಿಡ್ತೀನಿ. ಇಟ್ಬಿಟ್ಟು ಇವಾಗ ಒಂದು ಸತಿ ಎಲ್ಲ ಕುತ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ಆಮೇಲೆ ಎಲ್ಲ ಸ್ಟ್ಯಾಂಡಿಗೆ ಜೋಡಿಸ್ಬಿಡ್ತೀನಿ. ಇನ್ನು ಮಧ್ಯಾಹ್ನ ಒಂದು 12:30, 12:45 ಆಗಿತ್ತು ಅನ್ಸುತ್ತೆ ಟೈಮು. ಇನ್ನು ಪಾತ್ರೆ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಸ್ವಲ್ಪ ಬಟ್ಟೆ ಇತ್ತು. ನೀರಿಂದಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿದೆ ಊರಲ್ಲಿ. ಅದಕ್ಕೆ ಯಾವಾಗ ಸಿಗುತ್ತಪ್ಪ ನೀರು ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಇನ್ನು ನನ್ನ ಮಗನ ಬಟ್ಟೆ ಕೂಡ ಜಾಸ್ತಿ ಇದ್ವು, ಇನ್ನು ನನ್ನ ಬಟ್ಟೆ ಕೂಡ ಇದ್ವು. ಇನ್ನು ಚಿಕ್ಕಪ್ಪಂದು, ಚಿಕ್ಕಮ್ಮಂದು ಮತ್ತು ನನ್ನ ತಮ್ಮಂದು ಎಲ್ಲ ಬಟ್ಟೆನೂ ಹಂಗೆ ಇದ್ವು. ನೋಡೋಣ, ನಾಳೆ ನಾಡಿದ್ದು ಸ್ವಲ್ಪ ನೀರು ಸಿಕ್ಕರೆ ಅವರ ಒಗ್ದಾಕ್ಬಿಡೋಣ ಅಂತ ಹೇಳಿ ಫಸ್ಟು ಈ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ. ಇನ್ನು ನೆನ್ಸಿಕ್ಕಿದ ತಡ ಇನ್ನು ನನ್ನ ಮಗ ಅಂತೂ ಹುಷಾರಿಲ್ಲಪ್ಪ, ಜಾಸ್ತಿ ನೀರಲ್ಲಿ ಆಡಬೇಡ ಅಂದ್ರೂ ಎಷ್ಟು ಕೇಳಿದ್ರು ಕೂಡ ಕೇಳೋದೇ ಇಲ್ಲ. ಮಲಗಿಸ್ತೀನಂತ ಜೋಲಿಗೆ ಹಾಕಿದ್ರು ಕೂಡ ಮಲ್ಕೊಳ್ಳೇ ಇಲ್ಲ. ತುಂಬ ಹಠ ಮಾಡ್ತಿದ್ದ. ಬಿಡತ್ತು ಎಲ್ಲಾದರೂ ಆಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಇನ್ನು ಟೀ ಕೂಡ ಇಟ್ಟಿದ್ನಲ್ಲ, ಟೀ ಆದರೂ ಕೊಟ್ಟು ಬಂದ್ಬಿಡೋಣ. ಅವ್ರಿಗೆ ಟೀ ಕೊಟ್ಟು ಬಂದ್ಬಿಟ್ಟು ಆಮೇಲೆ ಬಟ್ಟೆ ಎಲ್ಲ ಒಗೆಯೋಣ ಅಂತ ಹೇಳಿ ಇವಾಗ ಟೀ ಮಾಡಿದೆ. ಬೆಳಗ್ಗೆ ಕಾಫಿ ಮಾಡಿದ್ದೆ, ಇವಾಗ ಟೀ ಮಾಡಿಕೊಂಡು ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಮಾಡೋದಿಲ್ಲ, ಅಂದರೆ ಒಂದೊಂದ್ಸತಿ ಊಟ ಮಾಡ್ತಿರ್ತಾರೆ, ಒಂದೊಂದ್ಸತಿ ಊಟ ಮಾಡಲ್ಲ. ಇವತ್ತು ಅವಲಕ್ಕಿ ಬೇರೆ ಮಾಡಿದ್ನಾ, ಅವ್ರಿಗೆ ಹೊಟ್ಟೆನೇ ಹಸ್ವಿಲ್ಲ ಅಂತ ಹೇಳ್ತಾಯಿದ್ರು. ಹೋಗಿ ಕೇಳಿ ಬಂದೆ, ಏನಾದರೂ ಬಿಸಿ ಅನ್ನ ಮಾಡಿ ಬೇಳೆ ಸಾಂಬಾರ್ಗಿನ ಮಾಡ್ತೀನಿ ಅಂದರೆ ಚಿಕ್ಕಪ್ಪ ಅವ್ರು ಏನು ಬೇಡ ಬಿಡಮ್ಮ, ಇನ್ನೇನು ಮಾಡ್ತೀಯ ಅಂತಂದರು. ಇವತ್ತು ನೋಡಿದ್ರು ವೆದರ್ ಕೂಡ ಫುಲ್ಲು ಕೂಲಾಗಿತ್ತು, ಅಸಲು ಬಿಸಿಲೇ ಇರಲಿಲ್ಲ, ಚೆನ್ನಾಗಿತ್ತು ಕೆಲಸ ಮಾಡೋದಕ್ಕೂ ಕೂಡ ಅವ್ರಿಗೆ. ಸರಿ ಬಿಡ, ಇನ್ನು ಅವಲಕ್ಕಿ ತಿಂದರೆ ಗೊತ್ತಲ್ಲ ಜಾಸ್ತಿ ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ನೀರು ಕುಡ್ಕೊಂಡೆ ಅವರು ಕೆಲಸ ಮಾಡಿಕೊಂಡು ಟೀ ಮತ್ತು ಸೆಂಟ್ರಲ್ ಟೀ ಕಾಫಿ ಕುಡ್ಕೊಂಡು ಹಂಗೆ ಇದು ಮಾಡಿದ್ರು. ಇವಾಗ ಹೋದೆ ಮನೆ ಹತ್ರ ತೊಗೊಂಡು ಕೊಟ್ಬರೋಣ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕಪ್ಪವರೆಲ್ಲ ಮರಳೆಲ್ಲ ಜರಡಿ ಹಿಡಿತಾ ಇದ್ರು. ಈ ಕಡೆ ಬಂದು ನಮ್ಮ ಅಣ್ಣ ಮತ್ತು ನಮ್ಮ ಮಾವ ಸ್ವಲ್ಪ ಸಿಮೆಂಟು ಇಟ್ಟಿಗೆ ಎಲ್ಲ ತೊಗೊಂಡ್ಬಿಟ್ಟು ಇನ್ನು ಗೋಡೆ ಇಡ್ತಾ ಇದ್ರು. ಇಷ್ಟಾಗಿದೆ. ಮತ್ತು ನಾಳೆಗೆಲ್ಲ ಫುಲ್ಲು ಅಡ್ಡಗೋಡೆ ಎಲ್ಲ ಕೂಡ ಕಂಪ್ಲೀಟ್ ಆಗ್ಬೋದು. ಫುಲ್ಲು ಟಾಪ್ ಲೆವೆಲ್ಗೆ ಮಾಡಿ ಬಿಟ್ಬಿಟ್ರೆ ನೆಕ್ಸ್ಟ್ ಬಿಲ್ ಆಗೋವರೆಗೂ ಟೆನ್ಷನ್ನೇ ಇರೋದಿಲ್ಲ. ಆರಾಮಾಗಿ ಆ ಗೋಡೆಗೆಲ್ಲ ನೀರು ಹಾಕ್ಕೊಂಡು ಇರಬೇಕಾಗುತ್ತೆ ಅಷ್ಟೇ. ನೆಕ್ಸ್ಟ್ ಬಿಲ್ ಆದಮೇಲೆ ಇದು ಬಂದು ಒಂದು ಹಾಲು, ಅಡುಗೆ ರೂಮು ಮತ್ತು ಒಂದು ದೇವ್ರ ಮನೆ, 2 ಬೆಡ್ರೂಮ್ ಬಿದ್ದಿದೆ. ಅದು ತುಂಬ ಚೆನ್ನಾಗಿದೆ ಮನೆ ಮಾತ್ರ, ಸಖತ್ತಾಗಿದೆ. ನೋಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ, ನಾವು ಯಾವಾಗಪ್ಪ ಕಟ್ಸುತ್ತೀವಿ ಇಂಥ ಮನೆ ಅಂತ ಅನ್ಸುತ್ತೆ. ಇಷ್ಟು ಆದ್ರೂ ಇಲ್ಲ, ಇದಕ್ಕಿಂತ ಚಿಕ್ಕದಾದ್ರೂ ಪರವಾಗಿಲ್ಲ. ಒಂದು ಚಿಕ್ಕ ಮನೆ ಅನ್ನೋದು ಸ್ವಂತ ಅನ್ನೋದಿದ್ರೆ ಎಷ್ಟೋ ಖುಷಿ, ಎಷ್ಟೋ ನೆಮ್ಮದಿ. ಆ ತೀರಾ ಇಂಥ ಮನೆಯಲ್ಲಿದ್ರು ಕೂಡ ಒಂದು ಶೀಟ್ ಮನೆ ಇದ್ರೂ ಎಷ್ಟೋ ಸಮಾಧಾನ ಇರುತ್ತೆ ನಮಗೆ. ಬಿಡು, ಒಂಥರ ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀರಾದರೂ ಕುಡಿದ್ಬಿಟ್ಟು ನಾವು ನಮ್ಮ ಸ್ವಂತ ಮನೆ ಅಂತ ಇದ್ದರೆ ಜೀವನ ಮಾಡ್ಬೋದು. ಒಂದು ಟೈಮ್ ಊಟ ಇಲ್ಲಾಂದ್ರೂ ನಡೆಯುತ್ತೆ. ಈ ಥರ ಮನೆ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟನೇ. ಸ್ವಲ್ಪ ಚಿಕ್ಕ ಗುಡಿಸ್ಲಾದ್ರೂ ಕೂಡ ಸ್ವಂತ ಅನ್ನೋದಿದ್ರೆ ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು. ಇಷ್ಟ ಆಗಿತ್ತು. ಇನ್ನು ನಾನು ಮತ್ತೆ ವಾಪಸ್ ಬಂದೆ. ಬಂದ್ಬಿಟ್ಟು ಇನ್ನು ನನ್ನ ಮಗ ಅಂತೂ ಬಟ್ಟೆ ಒಗೆಯೋದಕ್ಕೆ ಬಿಡಲಿಲ್ಲ. ಹಂಗೆ ಸ್ವಲ್ಪ ಅವನ್ನ ಇದು ಮಾಡಿಕೊಂಡು ಮತ್ತು ಎತ್ಕೊಂಡು ಇದು ಸ್ವಲ್ಪ ಸುಧಾರಿಸ್ಬಿಟ್ಟು ಮತ್ತು ನಾ ಆ ಕಡೆ ಚಿಕ್ಕಪ್ಪರ ಮನೆ ಹತ್ರ ಬಿಟ್ಟು ಬಂದು ಹಂಗೂ ಹಿಂಗೂ ಮಾಡ್ಕೊಂಡು ಹೆಂಗೋ ಬಟ್ಟೆ ಎಲ್ಲ ಒಗ್ದಾಕ್ತೆ. ಒಗೆದ್ಬಿಟ್ಟು ಇವಾಗ ಬಚ್ಚಲೆಲ್ಲ ಜಾಲಿಸ್ತಾ ಇದ್ದೀನಿ. ಮತ್ತು ನೀರೆಲ್ಲ ತೊಗೊಂಡೋಗಿ ಹಾಕ್ಕೊಂಡು ತುಂಬ ರಿಸ್ಕ್ ಆಗುತ್ತೆ, ಟೈಮ್ ಬೇರೆ ಇಲ್ಲ, ಮತ್ತು ಸಾಯಂಕಾಲಕ್ಕೆ ಅಡುಗೆ ಎಲ್ಲ ನೋಡ್ಕೋಬೇಕು ಅಂತ ಹೇಳಿ. ಇವತ್ತು ಸೋಮವಾರ ಬೇರೆ ಅಲ್ವಾ, ವಾರ ಬೇರೆ ಮಾಡಬೇಕಿತ್ತು. ಇನ್ನು ಎರಡು ಮನೆ ಅಂತೂ ಕಂಪಲ್ಸರಿ ಒರೆಸ್ಲೇಬೇಕು. ಇನ್ನು ಎರಡು ಮನೆ ಎಲ್ಲ ಒರೆಸ್ಬಿಟ್ಟು ಇನ್ನು ಸ್ನಾನ ಪಾನ ಮಾಡಿಕೊಂಡು ನಿಧಾನಕ್ಕೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹಾಗೆ ಸ್ವಲ್ಪ ಬೇಗ ಬೇಗ ಕೆಲಸಗಳೆಲ್ಲ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಚಿಕ್ಕಮ್ಮ ಇದ್ರಂತೂ ನನಗೆ ಇಷ್ಟೊಂದು ಕೆಲಸ ಇರಲ್ಲ, ಎಲ್ಲ ಕೆಲಸ ಕೂಡ ಅವರೇ ಮಾಡ್ಕೊತಿರ್ತಾರೆ, ಅವ್ರ ಮನೆ ಕೆಲಸ ಅವರು. ಆಮೇಲೆ ನಾನು ಕೆಲಸ ನಾನು ಮಾಡ್ಕೊತಾ ಇರ್ತೀನಿ. ಆದರೂ ನನಗೆ ಅಷ್ಟೊಂದು ಏನೂ ಕೆಲಸ ಇಲ್ಲ ಅಂದರೆ ಇನ್ನು ಚಿಕ್ಕಮ್ಮನ ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತೀನಿ ಏನಾದರೂ. ಬಟ್ ಇವಾಗ ಚಿಕ್ಕಮ್ಮ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ದುಡಿಯೋಣ ಅಂತ ಹೇಳ್ಬಿಟ್ಟು. ಅವರು ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೂ ಕೂಡ ಮನೆ ಮೇಂಟೈನ್ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ನನ್ನ ತಮ್ಮನಿಗೆ ಬಂದು ಮಂತ್ಲಿ ಪೇಮೆಂಟ್ ಅಲ್ವಾ, ಇನ್ನು ಚಿಕ್ಕಪ್ಪನೂ ಕೆಲ್ಸಕ್ಕೆ ಹೋಗೋದಿಲ್ಲ, ಅವ್ರ ಮನೆ ಕೆಲಸ ಎಲ್ಲ ನೋಡ್ಕೊತಾ ಇರ್ತಾರೆ. ಇವಾಗ ಚಿಕ್ಕಮ್ಮ ಮಾತ್ರ ಕೆಲ್ಸಕ್ಕೆ ಹೋದರೆ ಮಾತ್ರ ಮನೆ ಮೇಂಟೆನೆನ್ಸು ಅದು ಇದು ಎಲ್ಲ ಸ್ವಲ್ಪ ನೋಡ್ಕೊಳ್ಳೋದಕ್ಕಾಗುತ್ತೆ. ಅದಕ್ಕೆ ಇವಾಗ ನೋಡಿದ್ರೆ ಹಳ್ಳೀಲಿ ನಮ್ಮೂರಲ್ಲಿ ಸ್ವಲ್ಪ ಕೆಲಸಗಳಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇನ್ನು ಕಡಲೆಕಾಯಿ ಕೀಳೋವರೆಗೂ ಅಷ್ಟೊಂದು ಕೆಲಸ ಇಲ್ಲ, ಅದಕ್ಕೋಸ್ಕರ ಬೇಲೂರು ಹತ್ರ ಅವರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಒಂದು ಫುಲ್ಲು ಒಂದು ಗ್ಯಾಂಗ್ ಇದೆ, ಒಂದು 20 ಜನ ಕೂಲಿಯರೆಲ್ಲ ಸೇರ್ಕೊಂಡ್ಬಿಟ್ಟು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತಾರೆ. ಮತ್ತು ಸಾಯಂಕಾಲ ಬರೋದೇ 8 ಗಂಟೆ ಬಸ್ಸು, ಕರೆಕ್ಟಾಗಿ ಇನ್ನು 8 ಗಂಟೆಗೆ ಬರುತ್ತೆ ಇಲ್ಲಿ ಊರಿಗೆ. ಆವಾಗ ಬರ್ತಾ ಇರ್ತಾರೆ, ಅಷ್ಟೊತ್ತಾಗುತ್ತೆ. ಬೆಳಗ್ಗೆ ಊಟನೂ ಮಾಡಲ್ಲ, ತಿಂಡಿನೂ ಮಾಡಲ್ಲ. ಒಂದೊಂದು ಸತಿ ನಾನು ಎದ್ದಿದ್ಲ ಸ್ವಲ್ಪ ಎದ್ದೊಳೋದು ಲೇಟ್ ಆಯ್ತಂದರೆ ಟೀ ಕಾಫಿ ಕೂಡ ಕುಡಿಯಲ್ಲ, ಹಂಗೆ ಹೋಗ್ಬಿಡ್ತಾರೆ ಪಾಪ. ಅದಕ್ಕೆ ಎಲ್ಲ ಕೂಡ ಮಾಡ್ಕೊತಾ ಇದ್ದೀನಿ ನಾನೊಬ್ಬಳೇ. ಫೈನಲಿ ಬಟ್ಟೆ ಎಲ್ಲ ಒಗೆದು ಎಲ್ಲ ಒಣಗಾಕ್ತೆ. ಮೋಡ ಅಂತೂ ಫುಲ್ಲು ಮೋಡ ಆಗಿಬಿಟ್ಟಿತ್ತು. ಮಳೆ ಬರುತ್ತೇನೋ ಅಂದ್ಕೊಂಡ್ವಿ, ಬಟ್ ಮಳೆ ಬರಲಿಲ್ಲ. ಸುಮ್ಮನೆ ಮೋಡ ಥರ ಆಗಿತ್ತು. ಬೆಳಗ್ಗೆಯಿಂದನೂ ಇದೇ ಥರ ಇತ್ತು ವೆದರು. ಇನ್ನು ಯಾವಾಗ ಒಣಗ್ತಾವಪ್ಪ ಅಂತ ಅನಿಸ್ಬಿಟ್ಟಿತ್ತು. ಬಟ್ ಗಾಳಿಗಾದರೂ ಆರ್ಕೊಳ್ಳಿ ಬಿಡು ನಿಧಾನಕ್ಕಂತ ಹೇಳಿ ಇನ್ನು ಎಲ್ಲ ಒಣಗಾಕ್ಬಿಟ್ಟು ಇನ್ನು ನೆಲ ಎಲ್ಲ ತೊಳೆದ್ಬಿಟ್ಟು ಇನ್ನು ಸ್ನಾನ ಮಾಡ್ಕೊಂಡು ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದೆ. ಇವತ್ತು ಅಡುಗೆಗೆ ಬಂದುಬಿಟ್ಟು ಇನ್ನು ಬೆಳಗ್ಗೆ ಚಿಕ್ಕಮ್ಮ ತರಕಾರಿ ಕೊಡ್ಸು ಹೋಗಿದ್ರು. ಕ್ಯಾರೆಟು, ಬೀನ್ಸು ಮತ್ತು ಆಲೂಗೆಡ್ಡೆ ಸ್ವಲ್ಪನೇ ಎಲ್ಲ ಸೇರಿ ಅರ್ಧ ಕೆಜಿ ತೊಗೊಂಡಿತ್ತು. ಇನ್ನು ಅರ್ಧ ಕೆಜಿ ಅಂದರೆ ಎಷ್ಟಿರುತ್ತೆ ಹೇಳಿ, ಒಂದು 3-4 ಚಿಕ್ಕ ಚಿಕ್ಕ ಆಲೂಗೆಡ್ಡೆ ಮತ್ತು 2 ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸ್ ಎಲ್ಲ ಇಡ್ಸಿತ್ತಷ್ಟೇ. ಇನ್ನು ಎಲ್ಲ ಮಾಡೋದು ಸಪ್ರೇಟ್ ಸಪ್ರೇಟ್ ಸಾಂಬಾರು ಮಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಇನ್ನು ಎಲ್ಲ ಕೂಡ ಮಿಕ್ಸ್ ಮಾಡಿ ಸಾಂಬಾರು ಮಾಡಿಬಿಟ್ಟೆ. ಇನ್ನು ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಸಾಂಬಾರು ಕಂಪಲ್ಸರಿ ಮಾಡಲೇಬೇಕಾಗುತ್ತೆ. ಅದಕ್ಕೆ ಇನ್ನು ಇದ್ರ ಜೊತೆಗೆ ಬಟಾಣಿ ಕಾಳಾಗಲಿ ಕಡಲೆಕಾಳಾಗಲಿ ಇದ್ದಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆನೆಸ್ಬಿಟ್ಟು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ಕಡಲೆಕಾಳು ಇರಲಿಲ್ಲ, ಬಟಾಣಿ ಕಾಳು ಇರಲಿಲ್ಲ. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸಾಂಬಾರು ಕೂಡ ಮಾಡಿಟ್ಟೆ. ಮಾಡಿಟ್ಟು ಇವಾಗ ಮತ್ತೆ ಪಾತ್ರೆ ಎಲ್ಲ ಹಾಕ್ಕೊಂಡಿದ್ದೀನಿ ತೊಳೆಯೋಣ ಅಂತ ಹೇಳ್ಬಿಟ್ಟು. ಇನ್ನು ಮಧ್ಯಾಹ್ನ ಟೀ ಮಾಡಿರೋವು ಮತ್ತು ಸಾಂಬಾರಿಗೆ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಸಾಂಬಾರು ಮಾಡಿದ್ದು ಮತ್ತು ಮಿಕ್ಸಿ ಜಾರು ಅದೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು, ಅದೆಲ್ಲ ಕೂಡ ಮತ್ತೆ ಹಾಕ್ಕೊಂಡಿದ್ದೀನಿ. ಬೇಗ ತೊಳೆದಿಟ್ಬಿಟ್ಟು ಆಮೇಲೆ ಅನ್ನ ಮಾಡಿಬಿಟ್ಟು ಮುದ್ದೆ ಸಾಯಂಕಾಲ ಹಂಗೆ ಮಾಡೋಣ. ಒಂದು ಚಿಕ್ಕಮ್ಮ ಬರೋದೇ ಲೇಟ್, ಅವ್ರು 8 ಗಂಟೆಗೆ ಬರ್ತಾರೆ ನೈಟು. ಒಂದು 7:30ಯಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ಆಗುತ್ತೆ ಅಂತ ಹೇಳಿ. ಇನ್ನು ನಮ್ಮ ಚಿಕ್ಕಪ್ಪ ಅವರೆಲ್ಲ ಕೂಡ ಮಧ್ಯಾಹ್ನ ಊಟ ಮಾಡೋದಿಲ್ಲ ಕಂಪಲ್ಸರಿ. ಆದರೂ ಕೂಡ ಅವರು ಸಾಯಂಕಾಲ ಊಟ ಬೇಗ ಮಾಡೋಲ್ಲ. ಏನಿಲ್ಲ ಅಂದರೆ ಒಂದು 8 ಗಂಟೆಗೆ, 8 ಗಂಟೆ ಮೇಲೇ ಊಟ ಮಾಡ್ತಾರೆ. ಮತ್ತು ಬೇಗ ಮುದ್ದೆ ಮಾಡಿದ್ರಂತೂ ಬೇಗನೆ ತಣ್ಣಗಾಗ್ಬಿಡುತ್ತೆ ಅವರು ಊಟ ಮಾಡೋಷ್ಟೊತ್ತಿಗೆ. ಅಟ್ಲೀಸ್ಟ್ ಬೆಳಗ್ಗೆಯಿಂದ ಖಾಲಿ ಇರ್ತಾರೆ, ಸ್ವಲ್ಪ ಬಿಸಿ ಬಿಸಿದು ಊಟ ಮಾಡಲಿ ಅಂತ ಹೇಳಿ ಅನ್ನ ಸಾಂಬಾರು ಮುಂಚೆನೇ ಮಾಡಿಟ್ಟಿರ್ತೀನಿ. ಬಟ್ ಮುದ್ದೆ ಮಾತ್ರ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಇನ್ನು ನನ್ನ ತಮ್ಮ ಕೂಡ ಒಂದೊಂದು ಸತಿ ಬೇಗ ಬರ್ತಾನೆ, ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಬರ್ತಾ ಇರ್ತಾನಲ್ಲ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಇನ್ನು ಮುದ್ದೆ ಮಾತ್ರ ಲೇಟಾಗಿ ಮಾಡೋಣ ಅಂತ ಹೇಳಿ ಇವಾಗ ಇದು ಮಾಡಿಕೊಂಡೆ. ಇನ್ನು ಸಾಯಂಕಾಲ ಪೂಜೆ ಕೂಡ ಮಾಡಬೇಕಿತ್ತು. ಇನ್ನು ದೀಪನೂ ತೊಳೆದಿರಲಿಲ್ಲ, ಏನಿಲ್ಲ, ದೀಪ ಎಲ್ಲ ತೊಳಿಬೇಕು. ನಾಳೆ ಬಂದು ಜಾತ್ರೆ ಇದೆ, ಗೌರ ಸಮುದ್ರ ಜಾತ್ರೆ, ತಿಂಗಳ ಜಾತ್ರೆ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಕೂಡ ಎಲ್ಲ ಮನೆಯೆಲ್ಲ ಒರೆಸ್ಬಿಟ್ಟು ದೀಪ ಹಚ್ಚಬೇಕು, ದೇವಸ್ಥಾನ ಕೂಡ ಹೋಗಿ ಬರಬೇಕು ಅಂತ ಹೇಳಿ ಇನ್ನು ಸ್ವಲ್ಪ ಬೇಗ ನೆಲವೆಲ್ಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಇನ್ನು ಫೋಟೋ ಎಲ್ಲ ಒರೆಸ್ಬಿಟ್ಟು ಇನ್ನು ಮತ್ತೆ ಕೆಲಸ ಎಲ್ಲ ಮಾಡಿಕೊಂಡೆ. ಇವಾಗ ಬಂದು ನೋಡ್ಬೋದು ಸಾಂಬಾರು ಕೂಡ ರೆಡಿ ಆಯಿತು, ಅನ್ನ ಕೂಡ ಆಗಿತ್ತು. ಇನ್ನು ಮುದ್ದೆಗೆ ಇಟ್ಟಿದ್ದೀನಿ. ಇವಾಗ ಟೈಮ್ ಬಂದು 7:15 ಆಗಿತ್ತು. ನಾನು ಮುದ್ದೆಗೆ ಇಡಬೇಕಾದ್ರೆ ಅಕ್ಕಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಕು ಅಂದರೆ ಬೇಯೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟರೊಳಗೆ ನಿಧಾನಕ್ಕೆ ಆಗುತ್ತೆ ಬಿಡು ಅಂತ ಹೇಳಿಬಿಟ್ಟು ಇನ್ನು ಮುದ್ದೆ ಕೂಡ ಇಟ್ಟಿದ್ದೆ. ಇನ್ನು ಅನ್ನ ಕೂಡ ಸ್ವಲ್ಪ ಮಾಡಿದ್ದೀನಿ, ಜಾಸ್ತಿ ಅನ್ನ ಯಾರೂ ಊಟ ಮಾಡೋದಿಲ್ಲ, ಬೆಳಗ್ಗೆ ಸುಮ್ಮನೆ ಹಂಗೆ ಉಳ್ಕೊಳ್ಳುತ್ತೆ. ಅದಕ್ಕೆ ಇನ್ನೇನಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕ ಪಾತ್ರೆಯಲ್ಲಿ ಅಷ್ಟು ಅನ್ನ ಮಾಡಿದ್ದೆ, ಮತ್ತು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮುದ್ದೆ ಮಾಡಿದ್ದೆ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗೀತು. 8:15 ಆಗಿತ್ತು ಟೈಮ್ ಬಂದು. ಇನ್ನು ಚಿಕ್ಕಮ್ಮ ಕೂಡ ಬಂದರು, ಒಂದು ಸ್ವಲ್ಪ ಅವರು ಮಂಡಕ್ಕಿ ತಂದಿದ್ದರು, ಒಂದು ಸ್ವಲ್ಪ ಉರಿ ಅಮ್ಮ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಇನ್ನು ಬೆಳ್ಳುಳ್ಳಿ, ಶೇಂಗಾ ಬೀಜ ಮತ್ತು ಕರಿಬೇವು ಮತ್ತು ಸ್ವಲ್ಪ ಉಪ್ಪು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ ಎಲ್ಲ ಹಾಕಿ ನಾರ್ಮಲಾಗಿ ಯಾವ ಥರ ಖಾರ ಹಚ್ತೀವೋ ಆ ಥರ ಹಚ್ಚೋದಷ್ಟೇ. ಕೆಲವ್ರು ಖಾರದ ಪುಡಿನೂ ಹಾಕ್ತಾರೆ, ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದರೂ ಲೈಕ್ ಕೊಡಿ, ಲೈಕ್ ಕೊಡಲಿಲ್ಲ ಅಂದರೆ ಎಷ್ಟು ಜನ ನೋಡ್ತೀರ ಅಂತ ನನಗೆ ಗೊತ್ತಾಗೋದಿಲ್ಲ. ದಯವಿಟ್ಟು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.